KIADB ಬಹುಕೋಟಿ ಹಗರಣದಲ್ಲಿ ಏನು 20 ಕೋಟಿ ಟ್ರಾನ್ಸಾಕ್ಷನ್ ಬಗ್ಗೆ ಏನು CID ತನಿಖೆ ಮಾಡಿದೆ, ಅದರಲ್ಲಿ ಅನೇಕ ಲೋಪದೋಷಗಳಿದೆ. ಏನಂದರೆ, ಈ ಕೊಟ್ಟಿ ಆಧಾರ್ ಕಾರ್ಡ್ ತಯಾರು ಮಾಡಿದಂಥವ್ರು, ಆಮೇಲೆ ಬಾಂಡ್ ಪೇಪರು, ಆಮೇಲೆ ಬ್ಯಾಂಕಿಗೆ ದಾಖಲೆಗಳನ್ನು ಸಬ್ಮಿಟ್ ಮಾಡುವಲ್ಲಿ ಎಲ್ಲರೂ ಶಾಮೀಲಾಗಿ ಮಾಡಿರ್ತಾರೆ. ಆದರೆ ಬ್ಯಾಂಕ್ ಮ್ಯಾನೇಜರನ್ನು ವಿಚಾರಣೆ ಮಾಡಿಲ್ಲ. ಯಾರು ಕೊಟ್ಟಿ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಬ್ಯಾಂಕ್ ದಾಖಲೆ, ಈ ಬಾಂಡ್ ಪೇಪರ್ಗಳನ್ನು ತಯಾರು ಮಾಡ್ಯಾರ, ಅವ್ರನ್ನೂ ಕೂಡ ವಿಚಾರಣೆ ಮಾಡಿಲ್ಲ, ಅವ್ರನ್ನೂ ಕೂಡ ಬಚಾವ್ ಮಾಡೋ ಕೆಲಸ ಮಾಡಿದ್ದಾರೆ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು, ಬಸವರಾಜೇಶ್ವರಿ ಅವ್ರ ಪ್ರಕರಣ. ಅದರಲ್ಲಿ ಬಸವರಾಜ್ ಕೋರಿ ಅನ್ನೋನ್ನ ವಿದ್ಯಾಗಿರಿ ಪೊಲೀಸರು ಅರೆಸ್ಟ್ ಮಾಡಿದರು. ಆದರೆ CID ಅವರು ಇಷ್ಟೆಲ್ಲ ತನಿಖೆ ಮಾಡಿದ್ರು ಕೂಡ ಗುಡ್ಡ ಆಗೋದು ಬೆಟ್ಟನ ಆಗೋದು ಇಲಿ ಹಿಡ್ದಂಗೆ ಆಗಿದೆ. ಅದಕ್ಕೆ ಈ ಪ್ರಕರಣದಲ್ಲಿ ಯಾವುದೇ ಬಹಳಷ್ಟು ಆರೋಪಿಗಳು ಬಚಾವಾಗಿದ್ದಾರೆ, ಬಹಳಷ್ಟು ಆರೋಪಿಗಳನ್ನು ಬಚಾವ್ ಮಾಡಲಾಗಿದೆ. ಹಿರಿಯ ಅಧಿಕಾರಿಗಳಿಂದ ಪ್ಯೂನ್ವರೆಗೆ, ಏನು KIADB ಕಚೇರಿಯಲ್ಲಿರ್ತಕ್ಕಂಥ ಪ್ಯೂನ್ಗಳು ಕೂಡ ಶಾಮೀಲಾಗಿದ್ದಾರೆ, ಅವ್ರನ್ನು ಕೂಡ ವಿಚಾರಣೆ ಮಾಡಿಲ್ಲ. ಅವರು ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಇವತ್ತು ಸಂಪಾದನೆ ಮಾಡಿದ್ದಾರೆ ಅಕ್ರಮ ಹಾದಿಯಲ್ಲಿ. ಅದಕ್ಕೆ ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣದ ಸಮಗ್ರ ತನಿಖೆ ಆಗಬೇಕು. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ಕೈಗಾರಿಕಾ ಸಚಿವರಿಗೆ, ನಮ್ಮ dharwad ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ, ಆಮೇಲೆ CIDಯ DGP ಅವರಿಗೆ ಕೂಡ ಪತ್ರವನ್ನು ಬರೆದು ದೂರನ್ನು ಕೊಟ್ಟಿದ್ದೇವೆ. ಈ ಪ್ರಕರಣದ ತನಿಖೆ ಆದಷ್ಟು ಬೇಗ ಸ್ಪಷ್ಟವಾಗಿ ನಿರ್ದಾಕ್ಷಿಣ್ಯವಾಗಿ ಆದರೆ ಮಾತ್ರ ಈ ಕೋಟ್ಯಾಂತರ ರೂಪಾಯಿ ಹಗರಣದ ನಯಾ ನಯ ಪೈಸೆಯನ್ನು ವಸೂಲಾಗಬೇಕು ಆರೋಪಿಗಳಿಂದ. ಆರೋಪಿಗಳನ್ನು ಯಾವುದೇ ಕಾರಣಕ್ಕೂ ಬಚಾವ್ ಮಾಡೋಕ್ಕೆ ನಾವು ಬಿಡೋದಿಲ್ಲ.
ಜಿಲ್ಲಾ.